ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಎಲ್ಲ ದಿನಗಳಂತೆ ಮತ್ತೊಂದು ದಿನ ಯೇಸುವಿನ ಪಾದ ಸನ್ನಿಧಿಗೆ ಬಂದು ಆತನ ವಾಕ್ಯಗಳನ್ನು ಧ್ಯಾನ ಮಾಡಿಕೊಂಡು ದೇವರು ತಿಳಿಯಪಡಿಸುವಂಥ ಸತ್ಯಾರ್ಥಗಳನ್ನು ನಮಗೆ ಅನ್ವಯಿಸಿಕೊಂಡು ನಡೆಯುವುದಕ್ಕೆ ನೀವು ಬರುತ್ತಿದ್ದೀರಾ. ದೇವರಿಗೆ ಸ್ತೋತ್ರ. ಹೇಗಿದ್ದೀರಾ ನೀವೆಲ್ಲರೂ? ದೇವಾದಿ ದೇವನ ಕೃಪೆಯಿಂದ ಆರೋಗ್ಯವಾಗಿ ಸಮಾಧಾನವಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕೆ ನಾವು ಹೊರಟು ಹೋಗೋಣ. ಪ್ರಿಯ ದೇವಜನವೇ, ನಾವು ಅನೇಕ ಸಾರಿ ಹಾಡುಗಳನ್ನು ಹಾಡುತ್ತಾ ದೇವರನ್ನು ಸಂಕೀರ್ತಿಸುತ್ತಾ ಇರುತ್ತೇವೆ. ಈ ಮಧ್ಯಕಾಲದಲ್ಲಿ ಒಂದು ಹಾಡು ಬಂದಿರುವಂಥದ್ದನ್ನು ನೀವೆಲ್ಲರೂ ಚೆನ್ನಾಗಿ ಹಾಡುತ್ತಾ ಇದ್ದೀರಾ. ನಾನು, ನನ್ನ ಮನೆಯವರು, ನನ್ನ ಮನೆಯಲ್ಲಿರುವವರೆಲ್ಲರೂ ನಿನ್ನನ್ನೇ ಬಿಡದೆ ಆರಾಧಿಸುವೆವು ಎಂಬುದಾಗಿ ಹಾಡುವಂಥ ಹಾಡು. ಪ್ರಿಯ ದೇವಜನವೇ, ಒಂದು ಕುಟುಂಬವು ರಕ್ಷಿಸಲ್ಪಡಬೇಕಾದರೆ, ಒಂದು ಕುಟುಂಬವು ಉನ್ನತಕ್ಕೆ ಬರಬೇಕಾದರೆ ಒಬ್ಬ ವ್ಯಕ್ತಿಯ ತ್ಯಾಗ, ಪರಿಶ್ರಮ, ಅವರ ಪ್ರೀತಿ, ಕ್ಷಮಿಸುವಿಕೆ ಅನೇಕ ಕಾರ್ಯಗಳು ಒಳಗೊಂಡಿರುತ್ತವೆ. ಬೈಬಲ್ ನಾವು ನೋಡುವಾಗ, ಓದುವಾಗ ಅನೇಕ ದೇವಭಕ್ತರುಗಳು ತಮ್ಮ ತ್ಯಾಗದಿಂದ, ತಮ್ಮ ನೀತಿವಂತಿಕೆಯಿಂದ, ಪರಿಶುದ್ಧತೆಯಿಂದ ತಾವು ಮಾತ್ರವಲ್ಲದೆ ತಮ್ಮ ಮನೆಗಳನ್ನು, ಕುಟುಂಬಗಳನ್ನು, ಊರುಗಳನ್ನು ರಕ್ಷಿಸಿಕೊಂಡಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ಇವತ್ತು ಆ ರೀತಿಯಾದಂಥ ಒಂದು ಕುಟುಂಬವನ್ನು ನಿಮಗೆ ಪರಿಚಯ ಮಾಡಿಸಿ ಆಳವಾದ ಸತ್ಯಾರ್ಥಗಳನ್ನು ನಾವು ಧ್ಯಾನ ಮಾಡಿ ಆಶೀರ್ವಾದ ಹೊಂದೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಆದಿಕಾಂಡ ಗ್ರಂಥ ಏಳನೆಯ ಅಧ್ಯಾಯ ಮೊದಲ ವಚನದಲ್ಲಿ, ಆಗ ಯೆಹೋವನು ನೋಹನಿಗೆ, ನೀನು ನಿನ್ನ ಮನೆಯವರೆಲ್ಲರೂ ನಾವೆಯಲ್ಲಿ ಸೇರಿರಿ ಎಂದು ಹೇಳುತ್ತಾ ಇದೆ. ಪ್ರಿಯ ದೇವಜನವೇ, ಈ ಮಾತು ನಮಗೆ ಸ್ಪಷ್ಟವಾಗಿ ಕೆಲವು ಕಾರ್ಯಗಳನ್ನು ಹೇಳಿಕೊಡುತ್ತಾ ಇದೆ. ದೇವರು ಮನುಜನೊಟ್ಟಿಗೆ, ಮಾನವನೊಟ್ಟಿಗೆ ಮಾತನಾಡುತ್ತಾ ಇದ್ದಾನೆ. ಇವತ್ತು ಕೂಡ ದೇವರು ನಿಮ್ಮೊಟ್ಟಿಗೆ ನನ್ನೊಟ್ಟಿಗೆ ಮಾತನಾಡುತ್ತಲೇ ಇದ್ದಾರೆ. ಆತನ ಸ್ವರವನ್ನ ಕೇಳಿಸಿಕೊಳ್ಳುತ್ತಿದ್ದೇವಾ? ಅದು ಬಹಳವಾದ ಮುಖ್ಯವಾದ ಕಾರ್ಯ. ಮನುಷ್ಯನು ಯಾವಾಗ ದೇವರ ಸ್ವರವನ್ನು ಕೇಳಿಸಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತದೋ ಆತನ ಜೀವಿತವು ಮಾರ್ಪಡುತ್ತದೆ. ನಾವು ಮನುಷ್ಯರು ಹೇಳುವುದನ್ನು ಕೇಳುವುದಕ್ಕೆ ಸಿದ್ಧವಾಗಿರುತ್ತೇವಲ್ಲವ?
ಮನುಷ್ಯರು ಕೊಡುವ ಆಲೋಚನೆಗಳನ್ನು ಸ್ವೀಕರಿಸುವುದಕ್ಕೂ ಯಾವಾಗಲೂ ಸಿದ್ಧವಾಗಿರುತ್ತೇವೆ. ಆದರೆ ಬೈಬಲ್ ಪ್ರಕಾರವಾಗಿ ಯಾವಾಗ ಮನುಷ್ಯನು ದೇವರ ಸ್ವರವನ್ನು ಕೇಳಿಸಿಕೊಳ್ಳುವುದಕ್ಕೆ ಸಿದ್ಧನಾದನೋ ಆಗ ಆತನ ಜೀವಿತವು ಮಾರ್ಪಡುತ್ತದೆ. ಇವತ್ತು ನೀವು ದೇವರ ವಾಕ್ಯವನ್ನ ಕೇಳಲಿಕ್ಕೆ ಬರುತ್ತಿದ್ದೀರಾ, ಪ್ರತಿದಿನ ಬರುತ್ತಾ ಇದ್ದೀರಾ. ಪ್ರಿಯ ದೇವಜನವೇ, ನಾವು ಕೂಡ ಅಷ್ಟೇ ಪ್ರಾರ್ಥನಾ ಪೂರ್ವಕವಾಗಿ ಕಷ್ಟಪಟ್ಟು ಪ್ರತಿದಿನ ನಿಮಗೆ ಒಂದೊಂದು ದೇವರ ಸುಸಮಾಚಾರಗಳನ್ನು ತರುತ್ತಿದ್ದೇವೆಂದರೆ ಅದು ನಮ್ ತುಂಬ ಪ್ರಯಾಸ ಇದೆ. ಆದರೆ ಕೆಲವರು ಮೊದಲ ವಾಕ್ಯವನ್ನು ನೋಡಿಬಿಟ್ಟು ಹೋಗ್ಬಿಡ್ತೀರಾ, ಕೆಲವರು ಲೈಕ್ ಮಾಡೋದಿಲ್ಲ, ಕೆಲವರು ಶೇರ್ ಮಾಡೋದಿಲ್ಲ. ಏ ಬಿಡಪ್ಪ, ಇವರು ಹೇಳ್ತಾ ಇರ್ತಾರೆ ಅಂತ ಅಂದುಕೊಳ್ಳುತ್ತೀರಾ. ಪ್ರಿಯ ದೇವಜನ, ಇದು ಒಂದು ವಿಡಿಯೋ ಆಗಿ ನಾವು ಮಾಡುವುದಿಲ್ಲ. ಬದಲಾಗಿ ನಿಮ್ಮ ಕುಟುಂಬಗಳು, ನಿಮ್ಮ ಜೀವಿತಗಳು ಕ್ರಿಸ್ತನಿಗೆ ತಕ್ಕಂತೆ ಮಾರ್ಪಡಬೇಕೆಂಬುದು ನಮ್ಮ ಅಭಿಲಾಷೆಯಾಗಿದೆ. ಆದುದರಿಂದ ವಾಕ್ಯವನ್ನು ಕೇಳುವ ನೀವು ಕೇಳಿಸಿಕೊಳ್ಳುವುದು ನಿಮಗೆ ತುಂಬ ಸುಲಭ. ನಾವು ಪ್ರಿಪೇರ್ ಮಾಡಿ ನಿಮಗೋಸ್ಕರವಾಗಿ ದೇವರ ವಾಕ್ಯವನ್ನು ಮುಟ್ಟಿಸುವಾಗ ನೀವು ಇದು ನನ್ನ ಮಾತುಗಳೆಂದು ನೀವು ಯಾವತ್ತೂ ಭಾವಿಸಬಾರದು. ದೇವರು ಸೇವಕರ ಮೂಲಕ ನನ್ನೊಟ್ಟಿಗೆ ಮಾತನಾಡುತ್ತಿದ್ದಾರೆಂದು ನೆನೆಸಿ ಪ್ರತಿದಿನ ಕೊನೆಯ ತನಕ ದೇವರ ಆಲೋಚನೆಯೇನು, ಈ ಸಂದೇಶದ ಪೂರ್ಣ ಅರ್ಥವೇನು ಎಂದು ನೀವು ಗ್ರಹಿಸಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಈ ಸಂದೇಶ ಮಾತ್ರ ಅಲ್ಲ, ಪ್ರತಿದಿನ ನೀವು ದೇವರಿಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ನಾಲ್ಕು ನಿಮಿಷವನ್ನ ದೇವರಿಗೆ ನೀವು ಕೊಡಬೇಕೆಂದು ನಾನು ಮನವಿ ಮಾಡಿಕೊಳ್ಳುತ್ತಾ ಇದ್ದೇನೆ. ಪ್ರಿಯ ದೇವಜನವೇ, ಇಲ್ಲಿ ಗಮನಿಸಿರಿ, ನೋಹನಿಗೆ ದೇವರು ಹೇಳುತ್ತಾ ಇದ್ದಾನೆ, ನೀನು ನಿನ್ನ ಮನೆಯವರೆಲ್ಲರೂ ನಾವೆಯಲ್ಲಿ ಸೇರಿರಿ ಎಂದು ಹೇಳುತ್ತಾ ಇದೆ. ಯಾಕೆ ನಾವೆಯಲ್ಲಿ ಸೇರಬೇಕು? ಯಾಕೆಂದರೆ ನಾವು ಮುಂದಿನ ವಚನಗಳಲ್ಲಿ ಗಮನಿಸುತ್ತೇವೆ, ನಾವೆಯಲ್ಲಿ ಅವರು ಸೇರಬೇಕು ಯಾಕೆಂದರೆ ಅವರು ಸುರಕ್ಷಿತರಾಗಿರಬೇಕು, ಅವರು ರಕ್ಷಿಸಲ್ಪಡಬೇಕು, ನಾಶವಾಗಬಾರದು. ಅವರು ದೇವರನ್ನ ಅರಿತುಕೊಂಡವರಾಗಿರುವುದರಿಂದ, ದೇವರ ಮಕ್ಕಳಾಗಿರುವುದರಿಂದ, ಲೋಕದ ಮಾನವ ಕುಲವನ್ನ ಆಗಿನ ಕಾಲದಲ್ಲಿ ದೇವರು ಅಳಿಸಿ ಹಾಕುವುದರಿಂದ ದೇವರು ಈ ಕುಟುಂಬಕ್ಕೆ ಪ್ರತ್ಯೇಕವಾಗಿ ಒಂದು ಆಲೋಚನೆಯನ್ನು ಕೊಡುತ್ತಿದ್ದಾರೆ. ನೀವು ನಾಶವಾಗಬಾರದು, ನೀವು ನಷ್ಟವಾಗಬಾರದು, ನೀವು ರಕ್ಷಿಸಲ್ಪಡಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ಈ ಕುಟುಂಬವನ್ನ ಒಂದು ನಾವೆಯಲ್ಲಿ ಸೇರಿಸುತ್ತಿದ್ದಾರೆ. ಇವತ್ತು ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರಿಯ ಸಹೋದರಿ, ನಿನ್ನ ಕುಟುಂಬವು ರಕ್ಷಿಸಲ್ಪಡಬೇಕಾ? ನಿನ್ನ ಕುಟುಂಬವು ಸುರಕ್ಷಿತವಾಗಿರಬೇಕಾ? ನಿನ್ನ ಕುಟುಂಬವು ಬೆಳೆಯಬೇಕಾ? ಆಶೀರ್ವದಿಸಲ್ಪಡಬೇಕಾ? ಹಾಗಾದರೆ ನೀವು ನಿಮ್ಮ ಕುಟುಂಬದಲ್ಲಿ ಅನೇಕರು ಆತ್ಮೀಕವಾಗಿ ಇರುವುದಿಲ್ಲ.
ಯಾಕೆಂದರೆ ಒಬ್ಬರು ಈ ಕಡೆ, ಇನ್ನೊಬ್ಬರು ಆ ಕಡೆ, ಲೌಕಿಕವಾಗಿಯೂ ಎಲ್ಲ ಕಾರ್ಯಗಳಲ್ಲಿ ಮಗ್ನರಾಗಿಯೂ ದೈವಿಕತೆ, ಆತ್ಮಿಕತೆ ಕಡಿಮೆಯಾಗಿರುತ್ತದೆ. ನಿಮ್ಮ ಕುಟುಂಬಗಳಲ್ಲಿ ಎಲ್ಲರೂ ದೇವರ ವಾಕ್ಯವನ್ನು ಶ್ರದ್ಧೆಯಿಂದ ಕೇಳದೇ ಇರಬಹುದು. ನಿಮ್ಮನ್ನು ದೇವರು ಆರಿಸಿಕೊಂಡಿದ್ದಾರೆ ಎಂದು ನಾನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಕಾರಣ ಏನು ಗೊತ್ತಾ? ಇಲ್ಲಿ ನಾನು ಒಂದು ಪ್ರಸಂಗ ಮಾಡಿದಾಗ ಅಲ್ಲಿ ನಾನು ಹೇಳಿದೆನೋ, ಅದನ್ನು ರೆಕಾರ್ಡ್ ಮಾಡ್ಕೊಳ್ಬೇಕಾಯಿತು, ನಾನು ರೆಕಾರ್ಡ್ ಮಾಡಿಕೊಳ್ಳಿಲ್ಲ. ಆದರೆ ನಾನು ನಿಮಗೆ ಹೇಳುತ್ತಾ ಇದ್ದೇನೆ ಪ್ರಿಯ ದೇವಜನವೇ, ನೋಹನ ಕುರಿತಾಗಿ ನಾವು ನೋಡುವಾಗ ನೋಹನ ಹೆಂಡತಿಯ ಕುರಿತಾಗಿ, ನೋಹನ ಸೊಸೆಯಂದರ ಕುರಿತಾಗಿ ಬರೆಯಲಿಲ್ಲ. ಅವರ ಮಕ್ಕಳ ಹೆಸರುಗಳು ಬರೆಯುತ್ತೆ ಹೊರತು ಅವರ ನೀತಿವಂತಿಕೆಯ ಕುರಿತು ಬರೆಯಲಿಲ್ಲ. ಆದರೆ ನೋಹನ ಒಬ್ಬನ ಕುರಿತಾಗಿ ಬರೆಯಲ್ಪಟ್ಟಿದೆ. ಇವತ್ತು ನಿಮ್ಮ ಮೂಲಕವಾಗಿ ನಿಮ್ಮ ಕುಟುಂಬವು ರಕ್ಷಿಸಲ್ಪಡುವುದಕ್ಕೆ ಆಸ್ಪದವಿದೆ ಪ್ರಿಯ ದೇವಜನವೇ. ನೋಹನ ಕುರಿತಾಗಿ ನಾವಿಲ್ಲಿ ನೋಡುವಾಗ ನೋಹನಿಗೆ ಹೇಳುತ್ತಾ ಇದ್ದಾನೆ ದೇವರು, ಅವರ ಮಕ್ಕಳಿಗೆಲ್ಲ, ಹೆಂಡತಿಗೆಲ್ಲ, ಸೊಸೆಯರಿಗೆಲ್ಲ ನೋಹನಿಗೆ ಹೇಳ್ತಾ ಇದ್ದೇನೆ, ನೀನು ನಿನ್ನ ಮನೆಯವರೆಲ್ಲರೂ ನಾವೆಯನ್ನ ಸೇರಿರಿ ಎಂಬುದಾಗಿ. ಇವತ್ತು ನಿಮ್ಮ ಮೂಲಕವಾಗಿ ದೇವರು ನಿಮ್ಮ ಕುಟುಂಬವನ್ನು ರಕ್ಷಿಸಬೇಕೆಂದು ದೇವರು ಆಶಿಸುವಂತವನಾಗಿದ್ದಾನೆ ಪ್ರಿಯ ದೇವಜನವೇ. ಅನಂತರ ನಾವು ನೋಡುತ್ತೇವೆ ಆದಿಕಾಂಡ ಆರನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ, ನಿನ್ನ ಕೂಡ ನನ್ನ ನಿಬಂಧನೆಯನ್ನ ಮಾಡುತ್ತೇನೆ, ನೀನು ಹೆಂಡತಿ ಮಕ್ಕಳು ಸೊಸೆಯರು ಸಹಿತವಾಗಿ ನಾವೆಯಲ್ಲಿ ಸೇರಬೇಕು ಎಂದು ಹೇಳುತ್ತಾ ಇದ್ದಾನೆ. ನೋಡಿ, ದೇವರು ಆಫರ್ ಕೊಡ್ತಾ ಇದ್ದಾನೆ, ನಿನ್ನ ನಂಬಿಕೆಯಿಂದ, ನಿನ್ನ ನೀತಿವಂತಿಕೆಯಿಂದ, ನಿನ್ನ ಪರಿಶುದ್ಧವಾದ ಜೀವಿತದಿಂದ ನಾನು ನಿನ್ನ ಕುಟುಂಬವನ್ನು ಕೂಡ ರಕ್ಷಿಸುತ್ತೇನೆ ಎಂಬುದಾಗಿ. ಅವರು ನೀತಿವಂತರಾಗಿದ್ದರಾ ಇಲ್ಲವಾ ಎಂಬುದನ್ನು ನಾವು ಗೊತ್ತಿಲ್ಲ, ಆದರೆ ನಾನು ನಂಬುತ್ತೇನೆ ಆತನು ನೀತಿವಂತನಾಗಿದ್ದರೆ ಆತನ ಕುಟುಂಬವೂ ಕೂಡ ನೀತಿವಂತನಾಗಿರುತ್ತದೆ ಎಂಬುದಾಗಿ. ಯಾಕೆಂದರೆ ದೇವರು ನಮ್ಮ ಮೂಲಕ ನಮ್ಮ ಗುಣಗಳನ್ನು ನಮ್ಮ ಮನೆಯವರಿಗೆ ಕೊಡುವಂಥವರಾಗಿರುತ್ತಾರೆ. ಹಾಗಾದರೆ ನಿಮ್ಮ ಗುಣಗಳು ನಿಮ್ಮ ಮನೆಯವರಿಗೆ ಬರಬೇಕು. ಅವರ ಕೆಟ್ಟತನ, ಅವರ ಕಠಿಣತ್ವ, ಅವರ ಕೋಪ, ಅವರ ಜೀವಿತ ನಿಮಗೆ ಬರಬಾರದು. ಬದಲಾಗಿ ದೇವರ ಮಕ್ಕಳಾಗಿರುವಂಥ ನಿಮ್ಮ ಗುಣಗಳು ನಿಮ್ಮ ಕುಟುಂಬದವರನ್ನ ಪ್ರಭಾವಗೊಳಿಸಬೇಕು, ಅವರನ್ನ ಆಕರ್ಷಿಸಬೇಕು, ಅವರನ್ನ ದೇವರ ಕಡೆಗೆ ಸೆಳೆಯಬೇಕು. ಆಗ ಮಾತ್ರವೇ ನಿಮ್ಮ ಕುಟುಂಬ ರಕ್ಷಿಸಲ್ಪಡಲಿಕ್ಕೆ ಸಾಧ್ಯವಾಗುತ್ತದೆ. ಇವತ್ತು ನನ್ನ ಉದ್ದೇಶ ಈ ಒಂದು ವಿಡಿಯೋದ ಮೂಲಕವಾಗಿ ನಿಮ್ಮ ಕುಟುಂಬ ನಿಮ್ಮ ಮೂಲಕವಾಗಿ ರಕ್ಷಿಸಲ್ಪಡಬೇಕು. ಯಾಕೆಂದರೆ ದೇವರು ನಿಮ್ಮನ್ನ ಆರಿಸಿಕೊಂಡಿದ್ದಾನೆ. ನಾವು ನೋಡುವಾಗ ಆದಿಕಾಂಡ ಗ್ರಂಥದಲ್ಲಿ ಆ ಏಳನೇ ಅಧ್ಯಾಯ ಒಂದನೇ ವಚನದಲ್ಲಿ ಎರಡನೆಯ ಭಾಗದಲ್ಲಿ ನೋಡುತ್ತೇವೆ, ಈಗಿನವರಲ್ಲಿ ನೀನೊಬ್ಬನೇ ನನ್ನ ಮುಂದೆ ನೀತಿವಂತನಾಗಿ ನಡೆಯುವುದನ್ನು ನೋಡಿದ್ದೇನೆ ಎಂದು ಹೇಳುತ್ತಾ ಇದೆ. ಇಲ್ಲಿ ನನ್ನ ನನ್ನ ಆಲೋಚನೆ ಪ್ರಕಾರ ನಾನು ಹೇಳುತ್ತೇನೆ, ನೋಹನೇ, ಈಗಿನವರಲ್ಲಿ ನೀನು, ನಿನ್ನ ಮಕ್ಕಳು, ನಿನ್ನ ಮನೆಯವರು ಮಾತ್ರವೇ ನೀತಿವಂತರಾಗಿ ನಡೆಯುವುದನ್ನು ನೋಡುತ್ತಿದ್ದೇನೆ ಎಂದು ಬರೆಯಬಹುದಾಗಿತ್ತಲ್ವಾ? ಆದರೆ ದೇವರ ವಾಕ್ಯವು ಹೇಳುತ್ತಾ ಇದೆ, ಈಗಿನವರಲ್ಲಿ, ಈ ಕಾಲದಲ್ಲಿ ನೀನೊಬ್ಬನೇ ನನ್ನ ಮುಂದೆ ನೀತಿವಂತನಾಗಿ ನಡೆಯುವುದನ್ನು ನೋಡಿದ್ದೇನೆ ಎಂದು Devara Vaakya ಹೇಳುತ್ತಾ ಇದೆ. ಇವತ್ತು ನಾನು ಹೇಳುವುದೇನೆಂದರೆ, ನೀವು ಎಷ್ಟೋ ಪ್ರಯತ್ನ ಮಾಡಿದ್ದೀರಾ, ಪ್ರಾರ್ಥನೆ ಮಾಡುತ್ತಿದ್ದೀರಾ, ನೀವು ಬೆಳೆಯಬೇಕೆಂದಿದ್ದೀರಾ, ಆದರೆ ಅದಕ್ಕೆ ತಕ್ಕಂತೆ ನಿಮ್ಮ ಯಜಮಾನರು, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ನಿಮ್ಮ ತಂದೆ ತಾಯಿಗಳು, ನಿಮ್ಮ ಸಹೋದರರು, ಸ್ನೇಹಿತರು, ಸಂಬಂಧಿಕರು ಬೆಳೆಯುತ್ತಾ ಇಲ್ಲ. ಪ್ರಿಯ ದೇವಜನವೇ, ಅವರು ಬೆಳೆಯುತ್ತಿಲ್ಲ, ಅವರು ನಂಬುತ್ತಿಲ್ಲ, ನಾನೇನು ಮಾಡಲಿ, ಅವರು ಬಳಿ ಬೆಳೆಯುತ್ತಿಲ್ಲ ಎಂದು ಕುಗ್ಗಿ ನೀವು ಅವರ ಹಾಗೆ ಆಗುತ್ತೀರಾ, ಇಲ್ಲವೇ ನಿಮ್ಮ ಪರಿಶುದ್ಧತೆಯನ್ನು ನೀವು ಕಾಪಾಡಿಕೊಳ್ಳುತ್ತೀರಾ ಎಂಬುದು ಬಹಳ ಮುಖ್ಯವಾದುದು. ಎರಡು ಉದಾಹರಣೆಗಳನ್ನು ನಾನು ಪ್ರಸಂಗದಲ್ಲಿ ಹೇಳಿದೆ, ಅದನ್ನು ರೆಕಾರ್ಡ್ ಮಾಡಿಲ್ಲ ಅಂತ ನಾನು ಹೇಳಿದ್ನಲ್ವಾ. ಒಂದು ಉದಾಹರಣೆ, ಕೆಸರಿನಲ್ಲಿ ನಿಂತು ಬೆಳೆದ ಕಮಲದ ಹೂವು ಎಂದು ನಾನು ಹೇಳಿದೆ. ಸುತ್ತಲೂ ಕೆಸರು, ಅದು ಹುಟ್ಟಿದ್ದು ಮೇಲ್ಗಡೆಯಿಂದ ಅಲ್ಲ, ಕೆಳಗಡೆಯಿಂದ. ಕೆಸರಿನಲ್ಲಿ ಅದು ಹುಟ್ಟುತ್ತದೆ, ಅದು ಮೇಲ್ಗಡೆ ಬೆಳೆದು ನೀರಿನ ಮೇಲೆ ಬರುವಾಗ ನಾವು ನೋಡುತ್ತೇವೆ ಅದರ ವಿಶೇಷತೆ ಏನು ಗೊತ್ತಾ ಪ್ರಿಯ ದೇವಜನವೇ? ಕಮಲದ ಹೂವು ನೀರಿನ ಮಟ್ಟಕ್ಕೆ ಇರುತ್ತದೆ. ನೀರು ಜಾಸ್ತಿ ಆದರೆ ಆ ಒಂದು ಗಿಡದ ಎಲೆಯು ನೀರಿನ ಆ ಸಮಕ್ಕೆ ಇರುತ್ತದೆ. ನೋಡಿ, ಆಶ್ಚರ್ಯ ನೋಡಿ. ನೀರು ಕಡಿಮೆ ಆದರೆ ಅಲ್ಲಿಗೆ ಹೋಗುತ್ತೆ, ಅದು ಹೇಗೆ ಅಂತ ನಮಗೆ ಗೊತ್ತಿಲ್ಲ. ಅದು ಬಹಳ ಆಶ್ಚರ್ಯಕರವಾದ. ಇಲ್ಲಿ ನಾನು ಹೇಳಲಿಕ್ಕೆ ಬರುವಂಥ ವಿಷಯ, ಕೆಸರಿನಲ್ಲಿದ್ದರೂ ಕೂಡ ಅದರ ಎಲೆಯ ಮೇಲಾಗಲಿ, ಅದರ ಹೂವಿನ ಮೇಲೆ, ಪ್ರತ್ಯೇಕವಾಗಿ ಹೂವಿನ ಮೇಲೆ ಕೆಸರಾಗಲಿ, ಕೊಳೆಯಾಗಲಿ, ಅದರಲ್ಲಿರುವಂಥ ಕೆಟ್ಟತನವಾಗಲಿ ಅದು ಹಿಡಿದುಕೊಳ್ಳುವುದಿಲ್ಲ. ಪ್ರಿಯ ದೇವಜನವೇ, ಲೋಕವು ಕೆಟ್ಟದ್ದಾಗಿದೆ, ಆದರೂ ಕೂಡ ನಮ್ಮ ಪರಿಶುದ್ಧತೆ, ನೀತಿವಂತಿಕೆ ಕಮಲದ ಹೂವಿನ ರೀತಿಯಲ್ಲಿ ಪರಿಶುದ್ಧವಾಗಿರಬೇಕು. ಕೊಳೆಯನ್ನ ನಮ್ಮ ಮೈ ಮೇಲೆ ಎಳಕೊಳ್ಳಬಾರದು. ಲೋಕದ ರೀತಿ ನೀತಿಗಳನ್ನು ನಮ್ಮ ಮೇಲೆ ಎಳಕೊಳ್ಳಬಾರದು. ನಾವು ಪ್ರತ್ಯೇಕವಾಗಿರಬೇಕು, ನಾವು ದೇವರಿಗೆ ಇಷ್ಟರಾಗಿರಬೇಕು. ಅದರಲ್ಲಿ ನಾನು ಹೇಳುತ್ತೇನೆ, ನಿಮ್ಮ ಕುಟುಂಬಸ್ಥರು ಕೂಡ ಇಲ್ಲದೆ ಹೋದರೂ ನೀವು ಮಾತ್ರ ಕರ್ತನಿಗೆ ಮೆಚ್ಚುಗೆಯಾಗಿ, ಮೀಸಲಾಗಿಯೂ ಒಳ್ಳೆಯವರಾಗಿ, ಪರಿಶುದ್ಧರಾಗಿರಬೇಕು. ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, Devara Vaakya ನೋಹನ ಕುರಿತಾಗಿ ಹೇಳುತ್ತದೆ, ಈಗಿನವರಲ್ಲಿ ನೀನೊಬ್ಬನೇ.
ನೀನೊಬ್ಬನೇ ನನ್ನ ಮುಂದೆ ನೀತಿವಂತನಾಗಿ ನಡೆಯುವುದನ್ನು ನೋಡಿದ್ದೇನೆ ಎಂದು ಹೇಳುತ್ತಾ ಇದೆ ಪ್ರಿಯ ದೇವಜನವೇ. ಇನ್ನು ನೀವು ಆ ಅಧ್ಯಾಯಗಳನ್ನು, ಆರನೇ ಅಧ್ಯಾಯ ಏಳನೇ ಅಧ್ಯಾಯಗಳನ್ನು ನೀವು ಓದುವಾಗ ನಿಮಗೆ ಇನ್ನೂ ಆಳವಾದ ಸತ್ಯಾರ್ಥಗಳನ್ನು ದೇವರು ತಿಳಿಯಪಡಿಸುತ್ತಾನೆ. ಆದಿಕಾಂಡ ಗ್ರಂಥದಲ್ಲಿ ಆರನೇ ಅಧ್ಯಾಯ ಎಂಟು ಮತ್ತು ಒಂಬತ್ತನೆಯ ವಚನದಲ್ಲಿ, ಆದರೆ ನೋಹನಿಗೆ ಯೆಹೋವನ ದಯವು ದೊರಕಿತು. ನೋಹನ ಚರಿತ್ರೆ ಹೀಗಿತ್ತು, ನೋಹನು ನೀತಿವಂತನು, ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನು ಆಗಿದ್ದನು ಎಂದು ಅಲ್ಲಿ ಬರೆದಿರುವ ಮಾತನ್ನು ನಾವು ಓದುತ್ತಾ ಇದ್ದೇವೆ ಪ್ರಿಯ ದೇವಜನ. ಎಂಟರಲ್ಲಿಯೂ ಹದಿನೆಂಟರಲ್ಲಿಯೂ ಇದೇ ರೀತಿಯಾದಂಥ ವಾಕ್ಯ ಹೇಳುತ್ತಾ ಇದೆ, ನೀನೇನೆಂದರೆ ನೀನು ನೀತಿವಂತನಾಗಿದ್ದಿ ಎಂಬುದಾಗಿ. ಇವತ್ತು ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರಿಯ ದೇವಜನವೇ, ಈ ಕಾಲಗಳಲ್ಲಿ ನೋಡುವಾಗ ಮೊದಲಿನ ಕಾಲಕ್ಕೂ ಈ ಕಾಲಕ್ಕೂ ತುಂಬ ಕೆಟ್ಟತನವು ಬೆಳೆದು ಹೋಗುತ್ತಾ ಇದೆ. ದಿನೇ ದಿನೇ ಟಿ ವಿ ಯಾರ್ದೋ ಒಂದು ಮನೆಯಲ್ಲಿ ಇಪ್ಪತ್ತು ವರ್ಷದ ಹಿಂದೆ ಇತ್ತು, ಇವತ್ತು ಪ್ರತಿ ಮನೆಯಲ್ಲಿ ಎರಡು ಮೂರು ಟಿ ವಿ ಇದೆ. ಮೊಬೈಲ್ ಎರಡು ಸಾವಿರದ ಇಪ್ಪತ್ತರ ಹಿಂದ್ಗಡೆ ಯಾರ ಕೈಯಲ್ಲಿ ಮೊಬೈಲ್ ಇರಲಿಲ್ಲ. ಇಪ್ಪತ್ತೈದು ವರ್ಷಗಳ ನಂತರ ಪ್ರತಿಯೊಬ್ಬರ ಮನೆಯಲ್ಲಿಯೂ, ಯವ್ವನಸ್ಥರ ಮನೆಯಲ್ಲಿಯೂ, ಮಕ್ಕಳ ಮನೆಯಲ್ಲಿ ಇತ್ತು. ಕೆಲವು ವರ್ಷಗಳ ಹಿಂದೆ ಇಂಟರ್ನೆಟ್ಟು ಸಿಟಿಗಳಲ್ಲಿ ಮಾತ್ರ ಚೆನ್ನಾಗಿ ಸಿಗ್ತಾ ಇತ್ತು. ಇವತ್ತು ಕಾಡುಗಳಲ್ಲಿ, ಹಳ್ಳಿ ಪಳ್ಳಿಗಳಲ್ಲಿ, ಮೇಡುಗಳಲ್ಲಿ, ನೀವು ಏನೋ ಅಂಧಕಾರದಲ್ಲಿರುವಾಗಲೂ ನೀವು ಎಲ್ಲೇ ಇದ್ದರೂ ಕೂಡ ಅಲ್ಲಿ ಕೂಡ ನೆಟ್ವರ್ಕ್ ಸಿಗ್ತದೆ. ಅದರ ಅರ್ಥ ಏನು ಗೊತ್ತಾ? ಒಳ್ಳೆಯತನವು ಪ್ರಸರಿಸಿದೆ ಎಂದು ನೀವು ಅಂದುಕೊಳ್ಳಬೇಡಿರಿ. ಆ ಮೊಬೈಲ್ಗಳಲ್ಲಿ ನೋಡುವಂಥದ್ದು ಏನಾಗಿದೆ, ಎಂಥದ್ದನ್ನು ನೋಡ್ತಾ ಇದ್ದಾರೆ ಎಂಬುದು ಬಹಳ ಮುಖ್ಯವಾಗಿದೆ. ಎಲ್ಲ ಕೆಟ್ಟತನ, ಬೈಗುಳ, ಇನ್ನೊಬ್ಬರನ್ನ ಗೇಲಿ ಮಾಡುವಂಥದ್ದು, ಕೆಟ್ಟ ಕೆಟ್ಟ ಆಲೋಚನೆ ಮಾಡುವಂಥದ್ದು, ವಿಧ ವಿಧವಾದ ಕೊಲೆ, ಕಳ್ಳತನ, ವಿಧ ವಿಧವಾದಂಥ ಕಾರ್ಯಕಲಾಪಗಳನ್ನು ಮಾಡುತ್ತಾ ಅನೇಕ ಸಾರಿ ಮೊಬೈಲ್ ಮೆಸೇಜನ್ನು ಮಾಡಿ ಡಿಲೀಟ್ ಅಂತ ಒತ್ತು ಬಿಡುವುದು, ಹೌದಲ್ವಾ? ಈಗ ಮೆಸೇಜ್ ಯಾರಿಗೂ ಮಾಡುವುದು, ಅದನ್ನು ಡಿಲೀಟ್ ಒತ್ತು ಬಿಡೋದು. ಡಿಲೀಟ್ ಫಾರ್ ಮೀ ಒತ್ತುತ್ತಾರೆ, ಕೆಲವು ಸಾರಿ ಡಿಲೀಟ್ ಫಾರ್ ಆಲ್ ಒತ್ತುತ್ತಾರೆ, ಹೌದಲ್ವಾ? ವಾಟ್ಸಪ್ಪಲ್ಲಿ ಏನೆಲ್ಲ ಟ್ರಿಕ್ಸನ್ನು ಕಂಡುಕೊಂಡಿದ್ದಾರೆ. ಅಂದರೆ ನೀವು ಮಾಡುವುದು ಹೆಂಡತಿಗೂ ಗಂಡನಿಗೂ ಮಕ್ಕಳಿಗೂ ತಂದೆ ತಾಯಿಗಳಿಗೂ ಗೊತ್ತಿಲ್ಲದೆ ಡಿಲೀಟ್ ಮಾಡಬಹುದು. ಎಲ್ಲೋ ತೋಟದಲ್ಲಿ ಗಿಡಗಳ ಮಧ್ಯದಲ್ಲಿ ಕೂತುಕೊಂಡು ನೀನು ಮಾತಾಡುತ್ತಿರಬಹುದು, ಆದರೆ ದೇವರಿಗೆ ಗೊತ್ತಾಗ್ತದೆ. ನಾನು ಹೇಳುವಂಥ ವಿಚಾರ ಏನೆಂದರೆ, ಪ್ರತಿಯೊಬ್ಬರ ಕೈಯಲ್ಲಿ ಮೊಬೈಲು ಬಂದು ಅದು ಮಾತಾಡುವುದಕ್ಕೂ ಪ್ರೀತಿಗೂ ಅನ್ಯೋನ್ಯತೆಗೂ ಒಳ್ಳೆಯತನಕ್ಕೂ ಉಪಯೋಗಿಸಬಹುದು. ಆದರೆ ಅದನ್ನೇ ನಾವು ಕೆಟ್ಟತನಕ್ಕೆ, ಅನೈತಿಕ ಸಂಬಂಧಗಳಿಗೆ, ಬೇರೆ ಆಲೋಚನೆಗಳಿಗೆ, ಕೆಟ್ಟತನಗಳಿಗೆ, ಬೈಯುವುದಕ್ಕೆ, ರೇಗಿಸುವುದಕ್ಕೆ, ಇನ್ನೊಬ್ಬರನ್ನ ಬೇಜಾರುಪಡಿಸುವುದಕ್ಕೆ, ಇನ್ನೊಬ್ಬರಿಂದ ಕಿತ್ತುಕೊಳ್ಳುವುದಕ್ಕೆ ಮೊಬೈಲನ್ನು ಉಪಯೋಗಿಸಿ, ಟಿ ವಿಗಳನ್ನು ಉಪಯೋಗಿಸಿ, ಕಂಪ್ಯೂಟರ್ಗಳನ್ನು ಉಪಯೋಗಿಸಿ ಹ್ಯಾಕ್ ಮಾಡಿ ಏನು ದುಡ್ಡನ್ನು ಕಿತ್ಕೊಳ್ಳುವಂಥ ರೀತಿಯಲ್ಲಿ ಕೂಡ ಅನೇಕರು ಮೋಸ ಮಾಡ್ತಾರೆ. ಇರಲಿ ಅದೆಲ್ಲವೂ. ಆದರೆ ಪ್ರಿಯ ದೇವಜನವೇ, ಇಂಥ ಕೆಟ್ಟ ಲೋಕದಲ್ಲಿ ನೋಹನು ಹೇಗೆ ಅವನ ಕಾಲದವರಲ್ಲಿ, ಅವನು ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನು, ನೀತಿವಂತನೂ ಆಗಿದ್ದನು. ಇವತ್ತು ನೀವು ಹೇಳ್ಬೋದು, ನಾನು ನೀತಿವಂತನಾಗಿರಬೇಕು ಪಾಸ್ಟ್ರೇ, ನಾನು ಕೂಡ ತಪ್ಪಿಲ್ಲದವನಾಗಿರಬೇಕು ಪಾಸ್ಟ್ರೇ, ಏನು ಮಾಡಬೇಕು ಸಹೋದರರೇ ಎಂದು ನೀವು ನನ್ನನ್ನು ಕೇಳಿದರೆ ಅಲ್ಲಿ ಒಂದು ಮಾತನ್ನು ನೋಹನ ಕುರಿತಾಗಿ ಹೇಳುತ್ತಾ ಇದೆ, ಅವನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನು. ನೀತಿವಂತರಾಗಿರಲಿಕ್ಕೆ ಕಾರಣ, ಕೆಟ್ಟವರೊಟ್ಟಿಗೆ ಹೋದರೆ ನಾವು ಅನೀತಿವಂತರಾಗುತ್ತೇವೆ, ದೇವರೊಟ್ಟಿಗೆ ಹೋದರೆ ನಾವು ನೀತಿವಂತರಾಗುತ್ತೇವೆ. ಒಂದು ಸಭೆಯಾಗಲಿ, ಒಂದು ಪಾಸ್ಟ್ರಾಗಲಿ ನಿಮ್ಮನ್ನು ನೀತಿವಂತನನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ. ದೇವರ ವಾಕ್ಯದ ಮೂಲಕವಾಗಿ ದೇವರೇ ನಿಮ್ಮನ್ನು ನನ್ನನ್ನು ನೀತಿವಂತಿಕೆಯಲ್ಲಿ ನಡೆಸಲಿಕ್ಕೆ ಸಾಧ್ಯವಾಗುತ್ತದೆ. ಇವತ್ತು ನೋಹನ ಜೀವಿತವು ಅವನು ನೀತಿವಂತನಾಗಿದ್ದರಿಂದ ಅವನ ಕುಟುಂಬವು ರಕ್ಷಿಸಲ್ಪಟ್ಟಿತು. ಅವನು ನೀತಿವಂತನಾಗಲಿಕ್ಕೆ ಕಾರಣ ಅವನು ದೇವರೊಟ್ಟಿಗೆ ಸಹವಾಸ ಮಾಡಿದ್ದು, ದೇವರೊಟ್ಟಿಗೆ ನಡೆದದ್ದು, ದೇವರಿಗಿಷ್ಟವಾಗಿ ಜೀವಿಸಿದ್ದು. ನನ್ನ ಸಹೋದರಿ ಸಹೋದರ, ನೀವು ಕೂಡ ನಾನು ಕೂಡ ಇವತ್ತು ಮನುಷ್ಯರನ್ನು ಮೆಚ್ಚಿಸುವುದಕ್ಕಿಂತ ದೇವರನ್ನು ಮೆಚ್ಚಿಸಿ ನಡ್ಕೊಳ್ಳುವುದು ಉತ್ತಮವಲ್ವಾ? ದೇವರ ಮಾತಿಗನುಸಾರವಾಗಿ ನಡ್ಕೊಳ್ಳುವುದು ಒಳ್ಳೆಯದಲ್ವಾ? ಬ್ರದರ್, ತುಂಬ ಕಷ್ಟ ಆಗ್ತಾ ಇದೆ ಪದ, ನನ್ನ ಕುಟುಂಬದ ಜೀವಿತ ತುಂಬ ಹೋರಾಟಗಳಿಂದ ಕೂಡಿದೆ. ಎಲ್ಲ ಸಮಯಗಳಲ್ಲಿ ಪ್ರಶ್ನೆಗಳು, ಅನುಮಾನಗಳು, ಸಮಸ್ಯೆಗಳು, ಕಣ್ಣೀರು, ಸಾಲ, ವೇದನೆ, ಇಂಥದರಲ್ಲಿ ನಾನು ಒಳ್ಳೆಯವಳಾಗಿರೋದಕ್ಕೆ ಹೇಗೆ ಸಾಧ್ಯ? ನಾನು ಒಳ್ಳೆಯವನಾಗಿರುವುದಕ್ಕೆ ನನ್ನ ಮನೆಯವರೇ ಬಿಡೋದಿಲ್ವೇ, ನನ್ನವರೇ ಬಿಡೋದಿಲ್ವೇ ಅಂತ ನೀವು ದುಃಖ ಪಡ್ತಾ ಇದ್ದೀರಾ? ಪ್ರಿಯ ದೇವಜನವೇ, ಸೈತಾನನು ಲೋಕವು ನಿಮ್ಮನ್ನ ನಿಮ್ಮವರ ಮೂಲಕವಾಗಿ ನಿಮ್ಮನ್ನು ವೇದನೆ ಪಡಿಸುತ್ತದೆ, ನಿಮ್ಮನ್ನು ಬಾಧಿಸುತ್ತದೆ. ಆದರೆ ನೀವು ನಾನು ನಮ್ಮ ಸಮಯವನ್ನು ದೇವರೊಟ್ಟಿಗೆ ಕಳೆಯೋಣ. ಅವರೊಟ್ಟಿಗೆ ಇರುವ ಸಮಯವನ್ನು ಬಿಟ್ಟು ಮಿಕ್ಕ ಸಮಯವನ್ನು ದೇವರೊಟ್ಟಿಗೆ. ದೇವರ ವಾಕ್ಯವು ಹೇಳುತ್ತದಲ್ಲ ಕೀರ್ತನೆಗಳ ಗ್ರಂಥದಲ್ಲಿ, ಹಗಲಿರುಳು ಯೆಹೋವನ ಧರ್ಮಶಾಸ್ತ್ರವನ್ನು ಧ್ಯಾನಿಸುತ್ತಾ ಅದರಲ್ಲಿ ಆನಂದ ಪಡುವವನಾಗಿರುವನು ಅವನೇ ಧನ್ಯನು. ಹಾಗೆ ನಾವು ಅದರಲ್ಲಿ ಆನಂದ ಪಡುವವರಾಗಿರಬೇಕೆಂದು ದೇವರ ವಾಕ್ಯ ಹೇಳುತ್ತದೆ. ಈ ನೋಹನ ಕುರಿತಾಗಿ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ ಇಪ್ಪತ್ತ ನಾಲ್ಕನೇ ಅಧ್ಯಾಯ ಮೂವತ್ತ ಏಳು ಮೂವತ್ತರಿಂದ ಮೂವತ್ತೊಂಬತ್ತನವರೆಗೂ ನೋಹನ ದಿವಸಗಳು ಹೇಗಿದ್ದವೋ ಹಾಗೆಯೇ ಮನುಷ್ಯಕುಮಾರನ ಪ್ರತ್ಯಕ್ಷತೆಯೂ ಇರುವುದು. ಹೇಗೆಂದರೆ ಜಲಪ್ರಳಯಕ್ಕೆ ಮುಂಜಿನ ದಿನಗಳಲ್ಲಿ ನೋಹನು ನಾವೆಯಲ್ಲಿ ಸೇರಿದ ತನಕ, ಅಲ್ಲಿ ನಾವು ನೋಡುತ್ತಾ ಇದ್ವಿ, ಜನರು ಉಣ್ಣುತ್ತಾ ಕುಡಿಯುತ್ತಾ ಮದುವೆ ಮಾಡಿಕೊಳ್ಳುತ್ತಾ ಮಾಡಿಕೊಡುತ್ತಾ ಇದ್ದು ಪ್ರಳಯದ ನೀರು ಬಂದು ಎಲ್ಲರನ್ನ ಬಡಿದುಕೊಂಡು ಹೋಗುವ ತನಕ ಏನೂ ತಿಳಿಯದೇ ಇದ್ದರಲ್ಲ, ಅದರಂತೆ ಮನುಷ್ಯಕುಮಾರನು ಪ್ರತ್ಯಕ್ಷನಾಗುವ ಕಾಲದಲ್ಲಿಯೂ ಇರುವುದು. ಆದುದರಿಂದ ನಾವು ಎಚ್ಚರವಾಗಿರಬೇಕು. ಇದು ನಮಗೆ ಸೂಚನೆಯಾಗಿ ಇಡಲ್ಪಟ್ಟಿದೆ. ಅದೇ ರೀತಿಯಲ್ಲಿ ಲೋಕದ ಜನರು ನೋಡುತ್ತಾ, ತಿನ್ನುತ್ತಾ, ಎಂಜಾಯ್ ಮಾಡುತ್ತಾ, ಜೀವಿಸುತ್ತಾ ಇರುತ್ತಾರೆ. ಆದರೆ ನೀವಾದರೂ ದೇವರೊಟ್ಟಿಗೆ ಸಹವಾಸ ಮಾಡಿರಿ, ದೇವರ ವಾಕ್ಯವನ್ನು ಧ್ಯಾನಿಸುತ್ತೀರಿ, ಕೆಟ್ಟತನಕ್ಕೆ ದೂರವಾಗಿರಿ, ಪರಿಶುದ್ಧ ಜೀವಿತವನ್ನು ಜೀವಿಸುತ್ತಾ ಇರಿ ಎಂದು ದೇವರು ತನ್ನ ವಾಕ್ಯದ ಮೂಲಕವಾಗಿ ನಮಗೆ ತಿಳಿಯಪಡಿಸ್ತಾ ಇದ್ದಾರೆ. ಪೇತ್ರನು ಕೂಡ ಪೇತ್ರನ ಎರಡನೆಯ ಪತ್ರಿಕೆಯಲ್ಲಿ ಎರಡನೇ ಅಧ್ಯಾಯ ಐದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯುತ್ತಾನೆ, ಆತನು ಭಕ್ತಿಹೀನರಾದ ಪುರಾತನ ಲೋಕವನ್ನು ಸುಮ್ಮನೆ ಬಿಡದೆ ಅವರ ಮೇಲೆ ಜಲಪ್ರಳಯವನ್ನು ಬರಮಾಡಿದನು. ಆದರೆ ಸುನೀತಿಯನ್ನು ಸಾರುವವನಾಗಿದ್ದ ನೋಹನನ್ನು ಅವನೊಂದಿಗೆ ಬೇರೆ ಏಳು ಮಂದಿಯನ್ನ ಉಳಿಸಿದನು ಎಂದು ನಾವು ನೋಡುತ್ತಾ ಇದ್ದೇವೆ. ಹಲ್ಲೆಲೂಯಾ. ಏನಂತ ಹೇಳ್ತದೆ? ಸುನೀತಿಯನ್ನ ಸಾರುವವನಾಗಿದ್ದನು, ಸುವಾರ್ತೆಯನ್ನ ಸಾರುವವನಾಗಿದ್ದನು. ಅಂದ್ರೆ ಅವನಿಗೆ ಶುಭ ಸಂದೇಶ ಗೊತ್ತಿತ್ತು. ದೇವರ ವಾಕ್ಯವೇ, ದೇವರ ಬಗ್ಗೆ ನಮಗೆ ಶುಭವಾರ್ತೆ, ಸುನೀತಿ, ಬೇರೆ ಯಾವುದೂ ಅಲ್ಲ. ಈ ರೋ ಲೋಕದಲ್ಲಿ ಆಗ್ರಹ ವಾರ್ತೆಗಳೆಲ್ಲವೂ ರಾಜಕೀಯ ವಾರ್ತೆಗಳು, ಸಿನಿಮಾ ನಟರ ವಾರ್ತೆಗಳು, ಎಲ್ಲ ಎಂಟರ್ಟೈನ್ಮೆಂಟು, ಕುಕ್ಕಿಂಗು, ಗ್ಯಾಡ್ಜೆಟ್ಸು ಯಾವುದು ಕೂಡ ನಮಗೆ ಶುಭ ವರ್ತಮಾನ ಅಲ್ಲ. ಕೆಲವರು ಹೇಳ್ತಾರೆ ಬಂಪರ್ ಆಫರ್ ಬಂದಿದೆ, ಸು ಶುಭವಾರ್ತೆ ಬಂದಿದೆ, ಶುಭವಾರ್ತೆ ಬಂದಿದೆ, ಏನು ಇಂಥ ಪ್ರಾಡಕ್ಟ್ ಬರ್ತಾ ಇದೆ, ಇಂಥ ಸರ್ವಿಸ್ ಬರ್ತಾ ಇದೆ, ಅದೆಲ್ಲ ಅವರಿಗೆ ಶುಭ ವರ್ತಮಾನ. ಆದರೆ ನಮಗೇನು ಶುಭ ವರ್ತಮಾನ ಗೊತ್ತಾ? ಪಾಪದಿಂದ ಬಿಡಿಸಿಕೊಳ್ಳುವುದು ಶುಭ ವರ್ತಮಾನ. ಪ್ರಿಯ ದೇವಜನವೇ, ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆಯಲ್ಲಿ ಎರಡನೇ ಅಧ್ಯಾಯ ಎಂಟನೇ ವಚನ ನಾವು ನೋಡುತ್ತಾ ಇದ್ದೇವೆ, ಕ್ರಿಸ್ತನನ್ನು ಅನುಸರಿಸದೆ ಮನುಷ್ಯರ ಸಂಪ್ರದಾಯಗಳನ್ನು, ಪ್ರಾಪಂಚಿಕ ಬಾಲಬೋಧನೆಯನ್ನು ಅನುಸರಿಸುವವರು ನಿಮ್ಮಲ್ಲಿ ಬಂದು ಮೋಸಕರವಾದ ನಿರರ್ಥಕ ತತ್ವಜ್ಞಾನ ಬೋಧನೆಯಿಂದ ನಿಮ್ಮ ಮನಸ್ಸನ್ನು ಕೆಡಿಸಿ ನಿಮ್ಮನ್ನು ವಶ ಮಾಡಿಕೊಂಡಾರು, ಎಚ್ಚರಿಕೆಯಾಗಿರ್ರಿ ಎಂದು ಹೇಳುತ್ತಾ ಇದೆ. ಹೌದು ಪ್ರಿಯ ದೇವಜನವೇ, ಯೇಸುವನ್ನ ಯೇಸುವನ್ನ ಕ್ರಿಸ್ತನೆಂಬುದು ಕ್ರಿಸ್ತನನ್ನು ಅಂಗೀಕರಿಸದಂತೆ ಆತನಲ್ಲಿದ್ದವರಾಗಿ ನಡೆದುಕೊಳ್ಳಬೇಕೆಂದು Devara Vaakya ಹೇಳುತ್ತಾ ಇದೆ. ಯಾಕೆಂದರೆ ನಾವು ಭಕ್ತಿ ವೃದ್ಧಿ ಹೊಂದಲಿಲ್ಲ, ಪ್ರತಿದಿನ ವಾಕ್ಯವನ್ನು ಆಳವಾಗಿ ಅರ್ಥಕೊಳ್ಳಲಿಲ್ಲ ಅಂದರೆ ಪ್ರಿಯರೇ, ನನಗೆ ಬಹಳ ದುಃಖಕರವಾದ ವಿಷಯ, ಜನರು ಸಣ್ಣ ವಿಡಿಯೋಸನ್ನು ಲೈಕ್ ಮಾಡ್ತೀರಾ, ಇಷ್ಟಪಡ್ತೀರಾ, ಶೇರ್ ಮಾಡ್ತೀರಾ, ಸೂಪರು ಸೂಪರು ಅಂತೀರಾ. ಒಂದು ವಾಕ್ಯ ಎಲ್ಲರಿಗೂ ಒಳ್ಳೆ ಒಳ್ಳೆ ವಾಕ್ಯ ಆಯ್ಕೆ ಮಾಡಿಕೊಂಡು ಹೇಳೋದು ಸುಲಭನೇ. ಆದರೆ ನಿಜವಾಗಿ ನಾವು ಹೇಗೆ ಬದಲಾಗಬೇಕು, ನೀತಿವಂತರಾಗಬೇಕು, ನಮ್ಮ ಕುಟುಂಬವನ್ನು ಹೇಗೆ ರಕ್ಷಿಸಿಕೊಳ್ಳಬೇಕು, ಈ ಕಾರ್ಯಗಳನ್ನು ಸವಿಸ್ತಾರವಾಗಿ ಹೇಳುವಾಗ ವಾಕ್ಯವನ್ನು ಕೇಳುವುದಕ್ಕೆ ಸಮಯ ಇಲ್ಲವಲ್ಲ.
ಅದರ ಬಗ್ಗೆ ಹೇಳಿಕೊಳ್ಳೋದಿಲ್ವಲ್ಲ, ಬಹಳ ದುಃಖಕರವಾದ ವಿಷಯ. ಪರವಾಗಿಲ್ಲ. ಆದರೂ ಪ್ರಿಯ ದೇವಜನವೇ, ಇಲ್ಲಿ ಗಮನಿಸಿರಿ, ನಾವು ಇಲ್ಲಿ ನೋಡುತ್ತಾ ಇದ್ದೇವೆ, ಕ್ರಿಸ್ತನನ್ನು ಅನುಸರಿಸದೆ, ಸಾಲು ಎರಡು ಎಂಟರಲ್ಲಿ ಹೇಳ್ತದೆ, ಕ್ರಿಸ್ತನನ್ನು ಅನುಸರಿಸದೆ ಮನುಷ್ಯರ ಸಾಂಪ್ರದಾಯಗಳನ್ನು, ಪ್ರಾಪಂಚಿಕ ಬಾಲಬೋಧನೆಯನ್ನು ಅನುಸರಿಸಬಾರದು ನಾವು. ಇನ್ನು ವಾಕ್ಯ ತುಂಬ ಇದೆ, ಆದರೆ ಸಮಯವು ನನಗೆ ಕಡಿಮೆ ಆಗ್ತಾ ಇದೆ. ಆದ್ದರಿಂದ ಈ ನಾವು ಸಾಂಪ್ರದಾಯಿಕ ಬಾಲಬೋಧನೆ, ಮೋಸಕರವಾದ ನಿರರ್ಥಕವಾದ ತತ್ವಬೋಧನೆಯಿಂದ ತಪ್ಪಿಸಿಕೊಳ್ಳಬೇಕಾದರೆ ಅಲ್ಲಿ ಎರಡು ಆರನೇ ವಚನ ಏಳನೇ ವಚನ ಹೇಳುತ್ತದೆ, ಕೊಲೊಸ್ಸೆ ಎರಡು ಆರು ಏಳು, ನಾವೇನು ಮಾಡಬೇಕು? ಕರ್ತನಾದ ಯೇಸು ಎಂಬ ಕ್ರಿಸ್ತನನ್ನು ಅಂಗೀಕರಿಸಿದಂತೆಯೇ ಆತನಲ್ಲಿದ್ದವರಾಗಿ ನಡೆದುಕೊಳ್ಳಬೇಕು. ನೀವು ನಾನು ಈ ಲೋಕದ ಕೆಟ್ಟತನವನ್ನು ನಾವು ಬಿಡಬೇಕಾದರೆ, ಹೇಗೆ ನೋಹನು ದೇವರೊಟ್ಟಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನೋ ಅದೇ ರೀತಿಯಲ್ಲಿ ನಾವು ಕ್ರಿಸ್ತನನ್ನು ಅನುಸರಿಸಿ ಅನ್ಯೋನ್ಯತೆಯಲ್ಲಿ ನಡೆದುಕೊಳ್ಳುವುದಾದರೆ ನೀವು, ನಿಮ್ಮ ಮನೆಯವರು, ಮನೆಯವರಿಗೆ ಸಂಬಂಧಪಟ್ಟವರೆಲ್ಲರೂ ರಕ್ಷಿಸಲ್ಪಡುವಿರಿ. ಹಾಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರ. ನೋಹನೊಟ್ಟಿಗೆ ಮಿಕ್ಕ ಏಳು ಹೆಂಡತಿ, ಮೂರು ಜನ ಮಕ್ಕಳು, ಅವರ ಮೂರು ಜನ ಹೆಂಡತಿಯರು ರಕ್ಷಿಸಲ್ಪಟ್ಟ ಹಾಗೆ ಈ ವಿಡಿಯೋ ನೋಡುತ್ತಿರುವಂಥ ನಿಮ್ಮ ಕುಟುಂಬ, ನಿಮಗೆ ಸಂಬಂಧಪಟ್ಟವರು, ನೀವು ಪ್ರೀತಿಸುವವರು ರಕ್ಷಿಸಲ್ಪಡಲಿ ಎಂದು ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಪ್ರಾರ್ಥಿಸಿಕೊಳ್ಳೋಣ. ಪ್ರಿಯ ಪರಮ ತಂದೆಯಾದ ದೇವರೇ, ನೋಹನ ಜೀವಿತದ ಕುರಿತಾಗಿ ನಾವು ಇವತ್ತು ಧ್ಯಾನ ಮಾಡಿದ್ದೇವೆ. ಹೌದು ಸ್ವಾಮಿ, ನೋಹನಿಗೆ, ನೋಹನೇ, ನನಗೆ ತುಂಬ ಕೋಪ ಬಂದಿದೆ, ಮನುಷ್ಯ ಜನಾಂಗವನ್ನೇ ಅಳಿಸಿಬಿಡುತ್ತೇನೆ. ಆದರೆ ನೀನು ನೀತಿವಂತನಾಗಿದ್ದರಿಂದ, ನೀನು ನನಗೆ ಅನ್ಯೋನ್ಯವಾಗಿ ನಡೆದುಕೊಂಡಿದ್ದರಿಂದ, ನೀನು ನನಗೆ ಇಷ್ಟನಾಗಿ ಜೀವಿಸಿದ್ದರಿಂದ ನಿನ್ನನ್ನು, ನಿನ್ನ ಮನೆಯನ್ನು, ನಿನ್ನ ಮನೆಯವರೆಲ್ಲರನ್ನು ನಾನು ಕಾಪಾಡುತ್ತೇನೆ ಎಂದು ಹೇಳಿದ ಕರ್ತನೇ, ನಿನ್ನ ನಾಮಕ್ಕೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಈ ಮಾತನ್ನು ಇವತ್ತು ಧ್ಯಾನ ಮಾಡಿ ಪ್ರಾರ್ಥನಾ ಪೂರ್ವಕವಾಗಿ, ಹೌದಯ್ಯ ದೇವರೇ, ಲೋಕವನ್ನು ನೋಡಿ, ಕೆಟ್ಟತನವನ್ನು ನೋಡಿ, ಪಾಪವನ್ನು ನೋಡಿ ನಾನು ಮಗ್ನವಾಗಿ ಲೋಕದಲ್ಲಿ ಇರದೆ ನಿನ್ನನ್ನು ಅನುಸರಿಸಿ ಜೀವಿಸುವಂತೆ ನನಗೆ ಸಹಾಯ ಮಾಡಪ್ಪ ಎಂದು ಯಾರು ಪ್ರಾರ್ಥಿಸುತ್ತಿದ್ದಾರೋ ಇವರ ಮೂಲಕವಾಗಿ, ಈ ಸಹೋದರಿಯ ಮೂಲಕವಾಗಿ, ಇವರ ಜ್ಞಾನ ಅಲ್ಪವಾಗಿರಬಹುದು, ಇವರ ಶಕ್ತಿ ಸ್ವಲ್ಪವಾಗಿರಬಹುದು, ಇವರ ಆಲೋಚನೆ ಏನು ಇಲ್ಲದೆ ಆಗಿರಬಹುದು, ಆದರೆ ಇವರ ಮೂಲಕವಾಗಿ, ಇವರ ನೀತಿವಂತಿಕೆಯ ಮೂಲಕವಾಗಿ ಇವರನ್ನು, ಇವರ ಮನೆಯವರನ್ನು, ಮನೆಗೆ ಸಂಬಂಧಪಟ್ಟವರನ್ನು ಪ್ರತಿಯೊಬ್ಬರನ್ನು ನೀವು ರಕ್ಷಿಸಬೇಕಾಗಿ ನಿಮ್ಮ ಪಾದ ಸನ್ನಿಧಿಯಲ್ಲಿ ನಾವು ಬೇಡಿಕೊಳ್ಳುತ್ತಾ ಇದ್ದೇವೆ. ಈ ದಿನವೆಲ್ಲ ನಮಗೆ ಬೇಕಾದಂಥ ಆರೋಗ್ಯ, ಆಶೀರ್ವಾದ, ಬಿಡುಗಡೆ, ಎಕ್ಸಾಮ್ಸ್ ಬರೆಯುವವರಿಗೆ ದೇವರ ಕೃಪೆ, ರಿಸಲ್ಟ್ಸನ್ನು ಎದುರು ನೋಡುವವರಿಗೆ, ಮದುವೆಗಾಗಿ ಕಾಯುವವರಿಗೆ, ಗರ್ಭ ಫಲವನ್ನು ಎದುರು ನೋಡುವವರಿಗೆ, ಪ್ರಯಾಣ ಮಾಡುವವರಿಗೆ, ಕೆ ಕರ್ತನೆ ಕೋರ್ಟು ಕಚೇರಿಗಳ ವಿಷಯದಲ್ಲಿ ಜಯವನ್ನು ಬೇಡಿದವರಿಗೆ, ಆರೋಗ್ಯಕ್ಕಾಗಿ ಹಂಬಲಿಸುತ್ತಿರುವವರಿಗೆ, ಪ್ರತಿಯೊಬ್ಬರಿಗೂ ನಿನ್ನ ಕೃಪಾ ವರದಾನಗಳು ಇರಲಿ. ಇವರ ಮನೆಯಲ್ಲಿ ನಿತ್ಯ ಸಮಾಧಾನವು, ಸಂತೋಷವು, ಆಶೀರ್ವಾದವು ನೆಲೆಗೊಂಡಿರಲಿ ಎಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್. ಪ್ರಿಯದೇಶನವೇ, shalom. Praise the Lord Jesus.